ಅದನ್ನಟ್ ಮುರಿದ ಹೆಣಕ್ ಇಟ್ಕೋ.
ಹೇಳ್ತಿ ಅಂದ್ರಲ್ಲ ಅದಕ್ಕೆ ಸ್ವಲ್ಪ.
ಅಲ್ಲೋ, ಇನ್ನ ನೀ ಸಾಲಿ ಕಲೀಲಾಕತ್ತಿ,
ಹೌದು. ಹುಚ್ಚಾಗೇನ ಇದನ್ನ ಎದಕ್ ತಂದಾರಿ?
ಇನ್ನ ನೀ ಸಾಲಿ ಕಲೀಲಾಕತ್ತಿದಿ, ಪೇಪರ್ ಬರಿಲಾಕತ್ತಿದಿ, ಇನ್ನ PSI ಆಗಾವದಿ, ಇಂಜಿನಿಯರ್ ಹಾಕಿಯೋ, ಸಾಲಿ ಮಾಸ್ತರ್, ಹೆಂಡತಿ ಗುಲಾಮ್ ಆಗ್ಲಾಕ್ ಹೋಗ್ಬೇಡ, ಇವನ್ ಜೋಡಿ ಬೆನ್ನ ಹತ್ತಾಕ್ ಹೋಗ್ಬೇಡ, ಇದು ನಿನ್ ತಲೆಯಾಗಿರ್ಲಿ.
ಅಲ್ಲಿ ಹೆಣ್ತೇನಂತ ಎಷ್ಟು ಹುರುಪ್ ನೋಡು ಮೊಮ್ಮಗ.
ತಮ್ಮ
ಅಕ್ ಏನ್ರಿ ಸರ?
ಯಾಕೆ ಕೇಳ್ರಿ
ಏನ್ರಿಪ್ಪ? ಅಣ್ಣ ನನಗೂ 100 ಹಾಕ್ಲ.
ನೀ ತಾಟ್ ಹಿಡ್ಕೊಂಡ್ ಹೋಗು.
ನಾ ಎಲ್ಲ ತಾಟ್ ಹಿಡ್ಕೊಂಡು ಹೋಗ್ಕೊಂಡು ಕರೆ ರೀ.
ಯಾಕೋ?
ದೊಡ್ಡದವ್ರ ಫೋಟೋ ಎಲ್ಲ ಆಗೈತ್ರಿ.
ಏ
ನಿನ್ ಹೆಂಡತಿ ಫೋಟೋ ಇಟ್ಕೊಂಡ್ ಹೋಗು.
ಅಣ್ಣ ಹತ್ತರ ಯಾಕೋ ಅಣ್ಣ?
ಏ ಏ ಹುಚ್ಚ, ನೀ ಯಾನು ನಮ್ಮ ಮ್ಯಾಲಿನ ಅಬ್ರು ಕಳ್ದಿ ಅತ್ತನ್ನ.
ಏನ್ರಿಪ್ಪ? ಸರ
ಹಾ
ಈಗಾರ ಏನು ಉಳ್ಸ್ಯಾನು?
ನಾ ಹಂಗ ಎಲ್ಲಾರ್ಗಿ ಬೇಡ ಅಲ್ರಿ, ಸುಮ್ ಕಮಿಟಿ ಅವ್ರಿಗೆ ಅಟ್ಟ ಬೇಡ್ತನ.
ಹಾ ನಿನಗೆ ಇನ್ನೊಂದು ಹೇಳ್ತೀನಿ, ಇಲ್ಲಿ ಏನು ಹಾಲುಂಡು ದೈವ ಕೂತದಲ್ಲ, ಈ ಹಾಲುಂಡು ದೈವ, ಹಾ
ಏನ್ರಿಪ್ಪ? ಹೌದು. ಹಾ ಹಾ. ಕಕ್ಕ ಏನಾತು
ಇಲ್ಲಿ ಏನು ಹಾಲುಂಡು ದೈವ ಕೂತದಲ್ಲ,
ಸರ? ನಮ್ಮ ಕಾಕ ಹಂಗ್ಯಾಕೆ ಮಾಡಿದ್ ನಿಮಗ್ ಕೂನ್ ಆಗ್ಲಿಲ್ಲ ಅದು.
ಯಾಕ
ಗಂಟ್ಲಾಗ ಹಾಲು ಹೋಗಿ ಸಿಕ್ಕಿತತ್ರಿ.
ಇದು ಯಾಕೋ ಬಾಳ ನೋಡ್ರಿ, ಇದೇ ನಾ ಬಿಡ್ರಿ.
ಹಲೋ ಅಣ್ಣ, ಏಕೋ ಇಡ್ಬೇಡ್ರಿ.
Hello hello
Okay sir. Hello, ಏನೈತ್ರಿ ಗೌಡ್ರ?
Basanna, ಇನ್ನೊಂದು ಸ್ವಲ್ಪ ಯಾಕೋ ತೆಗೀರಿ.
ಏನ್ರಿ
ಬಸಣ್ಣ,
ಏನೈತ್ರಿ ಗೌಡ್ರ?
ಹಾಲುಂಡ ದೈವ ಭಾಳ ಚಂದ ಕೂತದತಿ, ಯಾಕನ್ನಿ
ಯಾಕ್ರಿಪ್ಪ ಹಾಲುಗಿ ತಿಂದಾರನ್ರಿ?
ಇದದ ಇನ್ನೊಂದು ಸ್ವಲ್ಪ ಸೌಂಡ್ ಕಮ್ಮಿ ಮಾಡಿ ಮೊದಲಿದ್ದದು
ಹಲೋ.
ಹಲೋ, ಹಾ ಚಲೋ ಐತ್ರಿ.
ಕೇಳ್ತದಲ್ಲ? ಹಾ ಆಯ್ತಾಯ್ತು.
ಓಕೆ.
ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕ,
ಬೆಳಗಾವಿ ಜಿಲ್ಲಾ ರಾಯಬಾಗ್ ತಾಲೂಕಾ.
ಇದು ನಂದಿಕುರಳಿ ಗ್ರಾಮ.
ಹೌದಿಪ್ಪ ಹೌದು.
ಬೆಳಗಾವಿ ಜಿಲ್ಲಾದಾಗ ಎಲ್ಲ ಕಡೆ ಕಾರ್ಯಕ್ರಮ ಕೊಟ್ಟಿದ್ದೀವಿ.
ಏ ಕೊಟ್ಟಿವ್ರಿಪ್ಪ ಕೊಟ್ಟಿವಿ.
ನಮ್ಮ ಅಧ್ಯಕ್ಷರ ಇಲ್ಲಿ ಕೂತಾರಲ್ಲ,
ಹೌದು. ಹಾ ಹಾ
ಅವರು ನಮ್ಮ ಕಾರ್ಯಕ್ರಮ ಹಲವಾರು ಕಡೆ ಇದ್ದಾಗ ಎಲ್ಲ ಕಡೆ ಕಾರ್ಯಕ್ರಮ ಬಂದಾರ.
ಹೌದು. ಹೇ ಬಂದಾರಿಪ್ಪ.
ಹೆಂಗ್ಯಾಂಗ ನಡೆದಾವ, ಯಾವ ತರ ದಂದ್ಲಿ ಮಾಡ್ಯಾರತ್ತ ಎಲ್ಲರಿಗೂ ಗೊತ್ತದ.
ಹೇ ಗುರ್ತದ್ರಿಪ್ಪ ಗುರ್ತದ.
ಒಂದು ಊರಾಗ ಹಾರ್ಕೆ ಸಂಘ ಬಂದಂದ್ರ 10 ಮಂದಿ ಇಚ್ಚಕ್ ನಿಂತಿರ್ತಾರ, 10 ಮಂದಿ ಇಚ್ಚಕ್ ನಿಂತಿರ್ತಾರ.
ಎದಕ್ ನಿಂತಿರ್ತಾರಿಪ್ಪ ಅವರು?
ಈ ಕಾಡಿ ಮ್ಯಾಲ ಬಂದಾಗ ಈ ಕಾಡಿ ಒಂದು 10 ಮಂದಿ ಕೂಗ್ ಹೊಡಿತಿರ್ತಾರ.
ಹಾ ಹಾ ಹಾ.
ಈ ಕಾಡಿ ಮ್ಯಾಲ ಚಾಲು ಆದಾಗ
ಅಂದ್ರ ಮಾಳಿಂಗರಾಯನ ಮಾರ್ ಕಡೆ ಈ ಕಡೆ ಒಂದು 10 ಮಂದಿ ರೀ.
ಇವ್ರು ಕೂಗ್ ಹೊಡಿತಿರ್ತಾರ.
ಹೌದು.
ಈ ಕಾಡಿ ಒಂದು 10 ಮಂದಿ ಕೂತಿರ್ತಾರ, ಅವ್ರು ಕೂಗ್ ಹೊಡಿತಿರ್ತಾರ.
ಅವ್ರೇನು ಕುಡ್ದು ಕೂಗ್ ಹೊಡಿತಾರ, ಹಂಗ ಕೂಗ್ ಹೊಡಿತಾರ್ರಿ?
ಅದನ್ನ ಅನ್ನೋದು ಬ್ಯಾಡ.
ಹೌದು.
ಮುಂದೊಂದು 10 ಮಂದಿ ಕೂತಿರ್ತಾರ ಅವರು.
ಇವ್ರು ಬೇರೆಪ್ಪ.
ಎರಡು ಮಾತ್ರ ಪಕ ಇಲ್ಲಪ್ಪ ಇವು.
ಖರೆ.
ಹಿಂಗ ವೇದಿಕೆ ನಮಗೆ ಸಿಕ್ಕಾವ್. ನಿಜವಾಗ್ಲೂ ಹೇಳ್ಬೇಕಂದ್ರ ನೀವೆಲ್ಲ ಪುಣ್ಯವಂತರು.
ಹೌದು. ಹೌದು.
ನಿಮ್ಮ ಪ್ರೀತಿ ಡೊಳ್ಳಿನ ಹಾಡ್ಕಿ ಮೇಲೆ ಎಂತಾದೈತೆ, ದೈವ ಚಿಕ್ಕದಾಗಿ ಕುಂತರು ಚೊಕ್ಕಾಗಿ ಕುಂತರು, ನಿಮ್ಮ ಪ್ರೀತಿ ಎಂತಾದೈತೆ ಅಂತ ಕೇಳಿದ್ರ, ನೀರಾಗ ಹೋಗುದ್ರು ಮುಣಗಂಗಿಲ್ಲ, ಬೆಂಕಿಯಾಗ ಹೋಗುದ್ರು ಸುಡಂಗಿಲ್ಲ, ಗಾಳಿಗೆ ಹೋಗದ್ರ ಹಾರಂಗಿಲ್ಲ, ಅಂಗಡಿಯಾಗಿಟ್ಟು ಮಾರುವಂತದಲ್ಲ, ತಕ್ಕಡಿಯಾಗಿಟ್ಟು ತೂಗಿದ್ರು ತೂಗಂಗಿಲ್ಲ.
ಎಂತದೈತ್ರಿಪ್ಪ? ಹೌದಾ? ಸುಡಂಗಿಲ್ಲ,
ಅಂತ ಪ್ರೀತಿ ಎಲ್ಲಿ ಕೊಟ್ಟಿರತ್ತೆ ಕೇಳಿದ್ರ ಅದು ನಂದಿ ಕುರುಳಿ ಗ್ರಾಮದಾಗ ಮಾತ್ರ ಸಿಗತೈತೆ ಅಂತ ಸಭಾದಾಗ ಕೈ ಎತ್ತಿರತಕ್ಕಂಥ ಮಾತು.
ಹೌದು ಹೌದು ಹೌದು. ಏ ನೀವಿಬ್ಬರು ದುರ್ಗ ಮುರುಗಾರ ಜೋಡ ಹೋಗ್ರಿ, ಗಾಂವ್ ಹಾಕಿರಿ. ಜನ ತಾಳಿ ಹೊಡ್ಯಾತದ, ಕಾಯ್ ಕಾಯ್ ಕಾಯ್. ಏನು ನಿಮ್ಮದು ಏನ್ರಿ ಗೌಡ್ರ?
ಬಸಣ್ಣ, ದೈವವಿದ್ದಲ್ಲಿ ದೇವರೈತಿ, ದೇವರಿದ್ದಲ್ಲಿ ಜಾತ್ರೆ ಐತಿ, ಜಾತ್ರೆ ಇದ್ದಲ್ಲಿ ಮಂದಿ ಐತಿ, ಮಂದಿದ್ದಲ್ಲಿ ಮಾತೈತಿ, ಮಾತಿಗೊಂದು ಮರ್ಯಾದೆ ಐತಿ, ಇಲ್ಲಿ ಜ್ಞಾನದ ಜಗಳ ನಡೆಯುವುದೈತಿ.
ಹೌದಿಪ್ಪ ಹೌದು ಹೌದು ಹೌದು.
ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ನಂದಿಕುರಳಿ ಗ್ರಾಮ ಅಂದ್ರೆ ಹಿಂದೆ ನಮ್ಮ ಧರೂರ್ ಮುರ್ಷಿದ ಒಂದು ಮಾತು ಬರೆದಿಟ್ಟಾನೆ.
ಏನಿಟ್ಟನ್ರಿಪ್ಪ?
ಸಕ್ಕರೆ ಜಿಲ್ಲಾ ಅಕ್ಕರೆ ತಾಲೂಕು ನಕ್ಕರೆ ಗ್ರಾಮ ಯಾವುದಂತ ಕೇಳಿದ್ರ ಅದೇ ನಂದಿಕುರಳಿ ಗ್ರಾಮ ಸಭಾದಾಗ ಕೈ ಎತ್ತಿರ್ತಕ್ಕಂಥ ಮಾತದ ಆತ್ಮೀಯ.
ಹೌದು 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 ಹೌದಿಪ್ಪ ಹೌದು
ಮುರ್ಸಿದ್ದು ತನ್ನ ಕೈಪಿಡಿ ಒಳಗೆ ಹಂಗೆ ಬರೆದಿಟ್ಟಾನೆ.
ಹೌದು.
ಅಂತ ಪುಣ್ಯಕ್ಷೇತ್ರಕ್ಕೆ ಬಂದಿದೆ ಪುಣ್ಯಾತ್ಮರೇ.
ಏನ್ರಿಪ್ಪ?
ಸರ್ಜೋಡಿ ಸಹ ಕಲಾವಿದರು ಬಹಳ ಒತ್ತಿ ಕೊಟ್ಟು ಒತ್ತಿ ಕೊಟ್ಟು ಮ್ಯಾಗ ಹೋಗಿ ಕುಂದ್ರಸ್ಯಾರ.
ಏ ಕುಣ್ಸ್ಯಾರಿಪ್ಪ, ಕುಣ್ಸ್ಯಾರು.
ಅವ್ರು ಕುಂದ್ರಸ್ಯಾರ ಅಂತೇಳಿ ನಾವು ಗಿಡದಾಗ ಕುಂದ್ರವ್ರಲ್ಲ, ಅವ್ರು ಇಳಿಸ್ತಾರಂದ್ರು ನಾವು ತಳಗೆ ಇಳ್ಯಾವ್ರಲ್ಲ.
ಇವ್ಯಾರಲ್ಲ.
ಒಂದೊಂದು ಮಾತಿನೊಳಗೆ ಒಂದೊಂದು ಮರ್ಮ.
ಏನದ್ರಿಪ್ಪ?
ಬಂದ ಕೂಡಲೇ ದೈವ ಹತ್ತಾರು ಜನ ಇಲ್ಲಿ, ಸಾವಿರಾರು ಗಟ್ಟಲೆ ಜನ ಇಲ್ಲಿ ಕೂಡ್ಯದ.
ಹೌದು
ಕಮಿಟಿ ಅವ್ರಿಗೆ ಒಬ್ಬ ಕೆಟ್ಟದ ಮಾತಾಡ್ತಾನೆ, ಒಬ್ರಿಗೆ ಒಳ್ಳೇದ ಮಾತಾಡ್ತಾನ, ಒಬ್ರಿಗೆ ಸುಮಾರ ಮಾತಾಡ್ತಾನ, ಒಬ್ಬ ಚಲೋದೇ ಮಾತಾಡ್ತಾನ.
ಹೌದು ಹೌದ್ರಿಪ್ಪ.
ಎಲ್ಲಾನು ಬೇಗಲಗಳನ್ನ ಕಮಿಟಿ ಅವರು ಅಟ್ಟಿಸ್ಕೊಂಡು ಹೋಗ್ಬೇಕಾಗಿರ್ತದ.
ಹೌದ್ರಿಪ್ಪ ಹೌದು.
ಖರೆ ಆ ತಾತ್ಪರ್ಯವನ್ನ ಕಮಿಟಿಯವರನ್ನ ಕಲಾವಿದರಾಗಿ ನಾವು ಅವ್ರನ್ನ ತಿಳ್ಕೊಂಡು ಹೋಗ್ಬೇಕು.
ಹಾ ಹಾ. ನಾವು ಹೇಳಿದನ್ನ ಕಮಿಟಿ ಅವ್ರು ಕೇಳ್ಬೋದು ಮುದಕ್ಯ, ಕೂಡಿದ ಜನ ಕೇಳ್ತದ.
ಏ ನೀನ್ ಮ್ಯಾಳ ಏನ್ ಹಂಗ ಕರ್ಸಿ ಏನ 10,000 ರೂಪಾಯಿ ಮಾನ್ಯ ಪಟ್ಟಿ ಕೊಟ್ಟನಲ್ಲ ಮಗನ.
ಹೌದಾ? ಅವ್ರನ್ನ ಲಗುಟ್ ತರಿಸಲ ಹಿಂಗ ನಾವ್ರು ಇರ್ತಾರಿಪ್ಪ.
ಖರೆ ಹಿಂಗ ಅವ್ರು ಇರ್ತಾರ. ಖರೆ ಅವ್ರಿಗೆ ಅನಸ್ಗುಡ್ಲಾರ್ದಂಗೆ ಕಲಾವಿದರಾಗಿ ನಾವು ನಡ್ಕೋಬೇಕು.
ಹೌದು ಹೌದು ಹೌದು.
ಯಾಕೆ ನಡ್ಕೋಬೇಕು?
ಯಾಕ್ರಿಪ್ಪ?
ಈ ಮುತ್ತೂರು ಮ್ಯಾಲಂದ್ರ ನಿಮ್ಮ ಮ್ಯಾಲ ಸರ್ಜೋಡಿ ಸಹ ಕಲಾವಿದ್ರ ಮ್ಯಾಲ ಅತ್ಯಂತ ಅಭಿಮಾನ ಪ್ರೇಮ ನಂದದ.
ಹೌದು ಹೌದ್ರಿಪ್ಪ ಹೌದಾ
ನಿಮಗೆ ಸುಮಾರತ್ನ ಮಾತಾಡಕತ್ತಿಲ್ಲ, ನಿಮಗೆ ಕೆಟ್ಟತ್ತು ನಾ ಮಾತಾಡಕತ್ತಿಲ್ಲ, ಒಂದು ಹೆಮ್ಮೆಯ ಅಭಿಮಾನ ನಿನ್ನ ಮ್ಯಾಲದ.
ಹೌದಾ? ಹೌದ್ರಿಪ್ಪ ಹೌದಾ?
ಹಡ್ಲಿಗೇರಿ ಮ್ಯಾಲಿನ ಮ್ಯಾಲ ಅಭಿಮಾನದ.
ಅಭಿಮಾನದ ಹೌದಾ?
ನಾನು ನಿಮ್ಮ ಮ್ಯಾಲಾಗಿರ್ತಕ್ಕಂಥ ಪರ್ಸನ್ ಒಂದೇ ಒಂದು ಮಾತು ಹೇಳಿದೆ, ನನ್ನ ಮ್ಯಾಲ ಒಂದು ಸಮಸ್ಯೆ ಅದ, ನಾವು ದುಃಖದೊಳಗದೀವು, ನಾವೊಂದು ದುಃಖದ ಸನ್ನಿವೇಶದಾಗ ಅದೀವು.
ಹೌದು ಹೌದ್ರಿಪ್ಪ, ಹೌದು ಹೌದು
ನೀವು ಮುಂದೆ ಹೋಗಿ ದಿಮ್ ಹಚ್ಚುವಂತ ಕೆಲಸ ಮಾಡ್ರಿ. ಎಲ್ಲಾ ಕಡೆ ನಾವು ಫಸ್ಟ್ ಹೋಗಿ ದಿಮ್ ಹೊಡೆದಿವು, ಯಾವ ಊರಾಗೂ ನಿಮ್ಗೆ ಹೆಚ್ಚಿಗೆ ಅವಕಾಶ ಕೊಟ್ಟಿಲ್ಲ.
ಹೌದು.
ಸುಮ್ಮನೆ ಯಾವತ್ತಿಗೂ ನಾವು ಟೈಮಿಂಗ್ ಮಾಡೋರಲ್ಲ.
ನಾವು ಯಾವಾಗೂ ಟೈಮಿಂಗ್ ಮಾಡೋರಲ್ಲ. ಹೌದು
ನಿಮ್ಮ ಏರಿಯಾದಾಗ ಬಂದ್ರೆ 10 ವರ್ಷದಾಗ ಒಮ್ಮೆ ಹೊಡೆದ್ರೆ ಹೊಡೆದ್ರೆ ಬಿಟ್ರೆ ಬಿಟ್ರೆ ಕರೆ, ನಾವು ಮುಂದೆ ಹೋಗಿ 8-9 ಗಂಟೆಗೆ ದಿಮ್ ಹಚ್ತೀವಿ ನಾವು.
ಹೌದು. ನಿಮಗೆ ಹೇಳುವಂಥ ಪರಿಸ್ಥಿತಿ ನಮಗಿಲ್ಲ ಐತ್ ಕರೆ, ಅಂಥ ಪರಿಸ್ಥಿತಿ ಬಂದ ಬಳಕ ನಿಮಗೆ ಹೇಳಿವಿ ನಾವು.
ಬಂದು ನೀವು ಮುಂದೆ ಹೋಗಿ ದಿಮ್ ಚಾಲು ಮಾಡ ಅಂದ ಕೂಡಲೇ ಅವ್ನು ಪರ್ಸನ್ ಹಿಂದೆ ನಿಂತ ಅವ ಕೈ ಏ ನಿಂದ್ರು ಹಂಗ ಇವ್ರು ಊಟಕ್ಕೆ ಬಂದ್ರ
ಹಾಂ, ಅವ್ರ ಕಿವ್ಯಾಗ ಹೇಳ್ಯಾನ ಮೊಮ್ಮಗ ಮೊದಲು.
ಅವ ಹೆಂಗಾರ ಹೇಳಿಲ್ಲ.
ಹೌದು.
ಖರೆ ನಾ ಯಾಕೆ ನಿಮಗೆ ದೊಡ್ಡ ಮ್ಯಾಲ ನೀ ಹೆಂಗೆ ತಿಳ್ಕೊಂಡು ಬೈ, ನಾನು ಹಂಗೆ ಮಾತಾಡಕತ್ತೀನಿ.
ಹಾಂ ಹಾಂ, ಹೌದ್ರಿಪ್ಪ, ಹೌದು.
ಖರೆ ಕಮಿಟಿ ಅವ್ರನ್ನ ಅರ್ಥ ಮಾಡ್ಕೊಂಡು ಹೋಗ್ಬೇಕಾದ ಕರ್ತವ್ಯ ನಂಬುದದ.
ನಂಬುದದರಿಪ್ಪ,
ಏನದ?
ನಂಬುದದ ಅರ್ಥ ಅದು.
ಖರೆ ದೈವೆಲ್ಲ ಏನು ಮಾತಾಡ್ಬೇಕೆಲ್ಲ ಕಮಿಟಿ ಅವ್ರಿಗೆ ಎಷ್ಟು ಮಾತಾಡ್ತದ ಚುಚ್ಚಿ.
ಹೇ, ಭಾಳ ಕೆಟ್ಟ ಮಾತಾಡ್ತದ.
ಖರೆ ಎಂದಿಗೂ ನಾ ನಿಮಗೆ ಫೋನ್ ಹಚ್ಚಿ ನೀವು ಮುಂದೆ ಹೋಗಿ ದಿಮ್ ಹೊಡಿರತ್ ನಾ ಹೇಳಿದವಲ್ಲ, ಹೇಳಂಗೂ ಇಲ್ಲ.
ಯಾವಾಗೂ ಹೇಳಿಲ್ರಿಪ್ಪ ನೀವು. ಹೌದು
ಖರೆ ಇಲ್ಲಿ ಬಂದ ಕೂಡಲೇ ದೊಡ್ಡ ಮೇಳದ ದೊಡ್ಡ ಮೇಳ, ನೀ ಬೇಕಾದಟ್ಟು ಹೋಗಿ ಗಿಡದಾಗ ಕುಂದರ್ಸು, ನೀ ಗಿಡದಾಗ ಕೂತಿ ಅಂದ್ರೆ ನಾ ದೊಡ್ಡವಂಗಿಲ್ಲ, ತಳಗಿಳಿಸ್ತಿ ಅಂದ್ರೆ ನಾ ಸಣ್ಣವಾಗಂಗಿಲ್ಲ.
ಹೌದು, ಆಗಲ್ರಿಪ್ಪ, ಆಗಲ್ಲ.
ಖರೆ ಕಾರ್ಯಕ್ರಮ ಮಾಡೋದು, ಕಾರ್ಯಕ್ರಮ ಮಾಡೋದು ಅಭಿಮಾನ ಪ್ರೀತಿ ನಿನ್ನ ಮೇಲೆ ಅಭಿಮಾನದ, ಆ ಅಭಿಮಾನ ಇಟ್ಕೊಂಡು ನೀವು ಹೋಗ್ರತ್ ನಿಮ್ಮಲ್ಲಿ ಒಂದು ವಿನಂತಿ ಅದ.
ಹೌದು
ನಾನು ನಾ ಮಾತು ಮಾತಾಡಬಾರ್ದು ಆದರೂ ಕೂಡ ಇಲ್ಲಿ ಮಾತಾಡ್ಬೇಕಾಗ್ಯದ.
ಹೌದ್ರಿಪ್ಪ, ಹೌದು ಹೌದು ಹೌದು.
ಇನ್ನ ಗುರು ಮತ್ತು ಶಿಷ್ಯರ ವಿಷಯ.
ಹಾಂ, ಗುರು ಮತ್ತು ಶಿಷ್ಯರ ವಿಷಯಕ್ಕೆ ಬರ್ರಿಪ್ಪ.
ಸರ್ಜೋಡಿ ಸಹ ಕಲಾವಿದರು ಶಿಷ್ಯನ ಹಿಡಿದ್ರು ಅವರು.
ಏ ಹಿಡ್ದಾರಿಪ್ಪ,
ವಿಷಯ ಏನ್ ಕೊಟ್ಟರು ಏನ್ ಹೇಳಿದ್ರನ್ರಿ?
ಏನೂ ಮಾತಾಡಿಲ್ರಿ ಅವರು, ಬರೇ ಪಾಲ ಹಿಡಿದು ಬಿಟ್ಟಾರ.
ವಿಷಯ ಏನು ಮಾತಾಡಿಲ್ಲ. ಮತ್ತಿನ್ ಏನ್ ಮಾತಾಡ್ದದ ಅದಕ್ಕೆ?
ನೀವು ಪಾಲ ಹಿಡ್ರಿ ಬಿಡ್ರಿ.
ಗುರು ಹೆಚ್ಚದಾನ, ಅದಕ್ಕೊಂದು ಕ್ಯಾಲಿ ಆಡಿ ಕೊಟ್ಬಿಡು,
ಹಾ, ಗುರುವಿನ ಹೆಚ್ಚು ಮಾಡ್ರಿ.
ಹೆಚ್ಚು ಮಾಡೋದು.
ಅವ್ರು ಮಾಡಿಲ್ಲ ಅಂತ ನೀವು ಯಾಕೆ ಬಿಡ್ತೀರಿ? ನೀವು
ನೀ ನಾನು ಹುಚ್ಚನ ಮಾಡಿಟ್ಟದಿವೋ, ಯಾನ್ ಹೆಚ್ಚು ಮಾಡಿರ್ತಿ?
ಇಲ್ಲ ಮಾಡ್ರಿ, ನೀವು ಹೇಳ್ತೀನ.
ಅವ ಇದ್ರಗತೆ ಅವನ್ ನಗಲಾಕತ್ತ, ನೀವೊಬ್ರು ಹಿಂಗ್ ಮಾತಾಡ್ತಿ.
ಅದು ಹುಚ್ಚಾಗೈತ್ರಿ ಅದು.
ಜಗತ್ತದೊಳಗೆ ಗುರು ಹೆಂಗ?
ಹೆಂಗ್ರಿಪ್ಪ
ಗುರು ಪಾಯ ಕಚ್ಚಿ ಹೋಗುದದ.
ಗುರು? ಹಾ, ಏನ್ರಿಪ್ಪ?
ಗುರು
ನಿಮ್ಮ ಅಪ್ಪ ಗುರು ಅಲ್ಲ ಮೊಮ್ಮಗಣ. ಹಾ, ಇವ್ ಗುರು, ಕಲಿಸಿದ ಗುರು. ಹೌದು ಹೌದು.
ಮೋಕ್ಷದ ಗುರು. ಗುರು ಅಂದ್ರೆ ಏನು?
ಏನ್
ಗು ಅಂದ್ರ ಕತ್ತಲೆ,
ಗು ಅಂದ್ರ ಕತ್ತಲೆ.
ರು ಅಂದ್ರ ಪ್ರಕಾಶ, ಅಂದ್ರೆ ಬೆಳಕ.
ಹಾ, ಕತ್ತಲೆ ಮತ್ತು ಬೆಳಕ.
ಗುರು ಕತ್ತಲೆ ಮತ್ತು ಬೆಳಕ ಅಂದ್ರ ಕತ್ತಲದಾಗಿದ್ದದ ವಸ್ತುವನ್ನ ಬೆಳಕಿನ ಕಡೆಗೆ ಒಯ್ಯಾವಾಗ ಗುರು ಅಂತ ಹೇಳಿ ಕರೆದ್ರು.
ಹೌದು. ಹಾ ಹಾ, ಹೌದ್ರಿಪ್ಪ, ಹೌದು.
ಏನಂದ್ರು?
ಕತ್ತಲ ಕಡೆ ಇದ್ದವನ ಬೆಳಕಿಗೆ ಹೋದವನೇ ಗುರು ಅಂತ ಕರೆದ್ರು.
ಗುರು ಅಂತ ಕರೆದ್ರು.
ಹೌದು
ಇದು ಗುರುವಿನ ತಾತ್ಪರ್ಯ. ಗುರು ಅಂದ್ರೆ ಇದರ ಅರ್ಥನ ಹಿಂಗೆ ಹೇಳಿ.
ಹೌದು
ಇನ್ನು ಶಿಷ್ಯ ಅಂದ್ರೆ ಏನು?
ಹೌದ್ರಿಪ್ಪ, ಹೌದು.
ಸಿ ಅಂದ್ರೆ ಏನು? ಶ ಅಂದ್ರೆ ಏನು?
ಶಿ ಅಂದ್ರೆ ಏನು, ಶ ಅಂದ್ರು ಏನು?
ಹಾ,
ಶಿ ಶ.
ಶಶ್ಯ.
ಹಾ, ಶಿಷ್ಯ.
ಹೌದು.
ನಿನಗನ್ನಾಕ ಬರೋ ಸುಮ್ಕೊಂಡ್ರು.
ಹೌದು.
ಗುರು ಅಂದ್ರ ಕತ್ತಲಿದ್ದದ ಬೆಳಕಿನ ಕಡೆಗೆ ಒಯ್ಯ ಗುರು ಅಂತ ಕರೆದಾರ. ಶಿಷ್ಯ ಈ ಎರಡು ಅಕ್ಷರದ ಅರ್ಥ ಏನು?
ಓಕೆ.
ಈ ಅರ್ಥ ಹಿಡ್ಕೊಂಡು ಅವ್ರು ಬೆಳೆಸ್ತಾರೆ.
ಏ ಹೇಳ್ತಾರಪ್ಪ ಅಕ್ಕವ್ರ ಶಾನ್ಯಾರ.
ಇನ್ನು ಜಗತ್ತದೊಳಗ ಗುರು ಹುಟ್ಟಿದ ಕೂಡಲೇ ತಾಯಿ ಗುರು ಆಗ್ತಾಳ.
ಏನ್ರಿಪ್ಪ? ಹುಟ್ಟಿದ ಕೂಡಲೇ ಮಗನಿಗೆ ತಾಯಿ ಗುರು ಅಕ್ಕಾಳ.
ಜನನಿ ತಾನು ಮೊದಲ ಗುರು.
ಗುರು.
ಜನನಿಯಿಂದ ಕಲಿತ ಜಗವೇ ಧನ್ಯರು ಅಂತ ಹೇಳ್ತಾರೆ.
ಹೇಳ್ತಾರಪ್ಪ, ಹೇಳ್ತಾರ.
ಹುಟ್ಟಿಸಿದ ಕೂಡಲೇ ಸಂಸ್ಕಾರ ಕೊಟ್ಟ ಬೆಳೆಸಿದಕ್ಕೆ ತಾಯಿ ಗುರು ಆಗ್ತಾಳ.
ಹೌದ್ರಿಪ್ಪ.
ಪ್ರಪಂಚ ತೋರಿಸಿರ್ತಕ್ಕಂಥ ತಂದೆ ಗುರು ಆಗ್ತಾನ.
ಹೌದಾ?
ಸಂಸ್ಕಾರ ಕೊಟ್ಟಕ್ಕೆ ತಾಯಿ ಗುರು ಮೊದಲನೇ ಗುರು ಆಗ್ತಾಳ.
ಹೌದು.
ಏನು ಪ್ರಪಂಚ ತೋರಿಸಿದವ ತಂದೆ ಗುರು ಆಗ್ತಾನ.
ಹೌದ್ರಿಪ್ಪ.
ಮಗನೇ ವಿದ್ಯಾ ಅಭ್ಯಾಸಕ್ಕೆ ಸಾಲಿಗೆ ಹಚ್ಚಿದನ ಸಾಲ್ಯಾಗ ಮಾಸ್ತರ್ ಶಿಕ್ಷದ ಗುರು ಆಗ್ತಾನ.
ಹೌದ್ರಿಪ್ಪ.
ಏನಾಗ್ತಾನ?
ಶಿಕ್ಷಣದ ಗುರು ಅಕ್ಕಣ.
ಇವು ಯಾವ ಬ್ಯಾಡ ಪ್ರಪಂಚದೊಳಗ ಈಜಾಡಿ ಪಾರಮಾರ್ಥ ದಾರಿಗೆ ಹೊಂಟಂದ್ರ ಆರು ಗುಣ ಅಳುದು ಮೂರು ಗುಣ ತಿಳಿದು ಸನ್ಯಾಸತ್ವವನ್ನು ಪಡ್ಕೊಂಡು ನೀನು ಮುಕ್ತಿ ಮಂದಿರಕ್ಕೆ ಹೋಗಬೇಕಾದ್ರೆ ಅಲ್ಲಿ ಬರ್ತಾನ ದಾತ ದೀಕ್ಷದ ಗುರು ಅಂತ ಹೇಳಿ.
ಹಾ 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 ಹೌದು. ಹೌದ್ರಿಪ್ಪ, ಹೌದು.
ಏನೂ ಸಂಸ್ಕಾರ ಗುರು ತಾಯಾದಳು, ಪ್ರಪಂಚದ ಗುರು ತಂದೆಯಾದ, ಶಿಕ್ಷದ ಗುರು ಸಾಲ್ಯಾಗ ಮಾಸ್ತರ್ ಆದ, ದೀಕ್ಷದ ಗುರು ಮುಂದೆ ಮೋಕ್ಷಕ್ಕೆ ಹೋಗುವ ಕಾಲಕ್ಕೆ ದೀಕ್ಷದ ಗುರು ಆದ.
ತಂದೆ ಅದ. ಹೌದು. ಹೌದು. ಹೌದು ಹೌದ್ರಿಪ್ಪ.
ಇನ್ನು ಮುಂದೆ ಸತ್ತ ಬಳಕ ಗೋರಿ ಮ್ಯಾಲ ನಿಮ್ಮ ಒಗದ್ರಂದ್ರ ತಲಿ ಮ್ಯಾಲ ಕಾಲು ಕೊಟ್ಟು ನಿಂದ್ರಾಕ ಮೋಕ್ಷದ ಗುರು ಆಗ್ತಾನೆ.
ಹೌದ್ರಿಪ್ಪ, ಹೌದು.
ಹುಟ್ಟಾಗ ಗುರು ಬೇಕು,
ಹೌದಾ?
ಬೆಳೆಯಾಗ ಗುರು ಬೇಕು,
ಕಲಸು ಕಲಿಯಾಕ ಗುರು ಬೇಕು,
ಮಧ್ಯಮದಾಗ ಗುರು ಬೇಕು, ಸತ್ತಾಗ ಗುರು ಬೇಕು. ನಿಮ್ಮ ಶಿಷ್ಯ ಯಾವಾಗ ಬೇಕು?
ಹಾ, ಇಲ್ಲಿ ಐತಿ ಮುದುಕಿಯ ಪಾಯಿಂಟ್, ಕರೆ ಐತಲ್ಲ.
ಯಾಕ್ರಿ?
ಓಕೆ.
ತಲೆ ಮ್ಯಾಲ ಕಾಲ ಕೊಟ್ಟಾಗನೇ ಅವನಿಗೆ ಮೋಕ್ಷ ಸಿಗ್ತದ.
ಹೌದ್ರಿಪ್ಪ, ಹೌದು.
ಮಹಾಮಂಗಲ ಮಾಡಿದಾಗನೇ ನಿನಗೆ ಮೋಕ್ಷ ಸಿಗ್ತದ.
ಸಿಗ್ತದ್ರಿಪ್ಪ, ಸಿಗ್ತದ.
ಅದಕ್ಕೆ ಜಗತ್ತದೊಳಗೆ ಗುರು ಹೆಚ್ಚಿನ ಅವಧಾನ.
ಅದಾನಲ್ರಿಪ್ಪ.
ಗುರು ಇರ್ಲಾರ್ದ ಜಗತ್ತದೊಳಗೆ ಯಾರಿಗೂ ಮೋಕ್ಷಕ್ಕೆ ಹೋಗಕ್ಕ ಆಗಿಲ್ಲ, ಆಗೋದೂ ಇಲ್ಲ.
ಆಗಿಲ್ಲಪ್ಪ, ಇಲ್ಲ.
ಹೇಳ್ತಾರೆ ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ.
ಏನಂತ್ರಿಪ್ಪ? ಮುಕುತಿ ಮುಕುತಿ.
ಏನಂದ್ರು?
ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ.
ಎತ್ತಾಗಿ ತೊತ್ತಾಗಿ ಹಿತ್ತಲದ ಮರವಾಗಿ ಮತ್ತೆ ಗುರುವಿನ ಪಾದದ ಕೆರವಾಗಿರು ಸರ್ವಜ್ಞ.
ಮರವಾಗಿ ಹೌದಿಪ್ಪ, ಹೌದು.
ಬಳ್ಳಿಗರಡರು ಕೂಡಿ ಹಳ್ಳಕ್ಕೆ ಬಿದ್ದಂತೆ ಒಳ್ಳೆಯ ಗುರುವಿನ ಉಪದೇಶವಿಲ್ಲದಿದ್ದರೆ ಎಲ್ಲಿರುವುದು ಮುಕ್ತಿ ಸರ್ವಜ್ಞ.
ಹೌದಾ?
ಸರ್ವಜ್ಞ ಕವಿಗಳು ಹಿಂಗೆ ಹೇಳ್ಯಾರ, ಕನಕದಾಸರು ಹಿಂಗೆ ಹೇಳ್ಯಾರ.
ಏನಂತ? ಹೌದ್ರಿಪ್ಪ. ಹೌದಾ?
ಕರೆ ನಿಮ್ಮ ಶಿಷ್ಯನ ಬದಲಿ ಯಾವ ವಚನ ಬಳಕೆ ಮಾಡ್ತೀರಿ?
ಅವ್ರು ಮಾಡೇ ಮಾಡ್ತಾರಲ್ರಿ.
ಮಾಡ್ತಾರ.
ಹೌದು.
ಅದಕ್ಕೆ ಜಗತ್ತದೊಳಗೆ ಗುರು ಶ್ರೇಷ್ಠದಾನ.
ಅದಾನ.
ಉದಾಹರಣೆ ಹೇಳೋಣ್ರಿ, ಸುಮ್ಮ ಇಷ್ಟಕ್ಕೆ ಬಿಡೋಣ್ರಿ, ಇಷ್ಟೇ ಬಿಡೋಣ.
ಹಾ, ಓಕೆ ರೀ ಅಟ್ಟ.
ಹಾ, ಎಷ್ಟು ಶಾರ್ಟ್ ಆ್ಯಂಡ್ ಸ್ವೀಟ್.
ಹೌದು
ಹಾ, ಶಾರ್ಟ್ ಆ್ಯಂಡ್ ಸ್ವೀಟ್ನಾಗ ಮುಂದಿನ ಸಂಧಿಗೆ ದೃಷ್ಟಾಂತ, ಸಿದ್ಧಾಂತ, ವೇದಾಂತ
ಹೌದು, ಓಕೆ, ಹೌದು.
ತಮ್ಮ ಮುಂದೆ ಬರ್ತಾವ.
ಹೌದು.
ಒಂದು ನಾಲ್ಕು ನುಡಿ ಕ್ಯಾಲಿ ಹಾಡಿ.
ಅಟ್ಟ ಶ್ವಾಸ ಸೂಸಿನ ಮುಗಿಸಿ ಬಿಟ್ಟು ಬಿಡ್ರಿ.
ಸರ್ಜೋಡಿ ಸಕಲ ಇದ್ರ ಪಾಳೆ ಹೋಗ್ತದ.
ಹೌದು.
ತಾವೆಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ಕೂತ್ ಕೇಳ್ರಿ.
ಹೌದು.
ಯಾವ ರೀತಿ ಮಾತುಗಳು ಮಾತಾಡ್ತಾರ ನೋಡೋಣ, ಅದ್ರ ಮ್ಯಾಲ
ನಾವು ಮಾತಾಡೋಣ ತಿಳ್ಕೊಂಡು
ಫೋಕಸ್ ಕೊಡ್ಲಾಕ್ ಬರ್ತದಂತಕ್ಕಂಥ ಮಾತುಗಳು ನಾಲ್ಕು ನುಡಿ ಕ್ಯಾಲಿ ಹಾಡಿ.
ಹಾಡಿ.
ಉಭಯ ಕಲಾವಿದ್ರ ಪಾಳೆ ಹೋಗ್ತದೆ. ತಾವೆಲ್ಲರೂ ಕೂಡ ಭಕ್ತಿಪೂರ್ವಕ.